ಜಾಂಭವ ಯುವ ಸೇನೆಯ ನೂತನ ಘಟಕ ಉದ್ಘಾಟನೆ, ನೂತನ ತಂಡಕ್ಕೆ ಶುಭ ಹಾರೈಸಿದ ರಾಜ್ಯಾಧ್ಯಕ್ಷ ರಮೇಶ್ ಚಕ್ರವರ್ತಿ. ಮೂಲಭೂತ ಸೌಕರ್ಯ ಕಲ್ಪಿಸುವ ವಿಚಾರವಾಗಿ ನಮ್ಮ ಯುವಸೇನೆ ಕಾನೂನಾತ್ಮಕವಾಗಿ ನಿರಂತರ ಹೋರಾಟ ನಡೆಸುವ ಮೂಲಕ ರಾಜ್ಯದ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ದಬ್ಬಾಳಿಕೆ ಅಂತ್ಯ ಮಾಡುವ ಸಲುವಾಗಿ ಸಮುದಾಯದ ಶಕ್ತಿಯಾಗಿ ಶ್ರಮಿಸಲಿದೆ ಎಂದು ಜಾಂಬವ ಯುವಸೇನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂಎಸ್ ರಮೇಶ್ ಚಕ್ರವರ್ತಿ ತಿಳಿಸಿದರು. ತಾಲೂಕಿನ ಮಧುರೆ ಹೋಬಳಿಯ ಹಾಲೇನಹಳ್ಳಿ ಗ್ರಾಮದಲ್ಲಿ ಜಾಂಭವ ಯುವ ಸೇನೆಯ ನೂತನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಮುಖಂಡರೊಂದಿಗೆ ಜೊತೆಗೂಡಿ ಇಂದು ನಮ್ಮ ಸಂಘಟನೆಯ ಆರುನೂರ ಎಪ್ಪತ್ತೆರಡನೇ ಶಾಖೆಯ ಉದ್ಘಾಟನೆ ಮಾಡಲಾಗಿದೆ. ಹಾಲೇನಹಳ್ಳಿ ಗ್ರಾಮದ ಮುಖಂಡರ ಸಹಕಾರದೊಂದಿಗೆ ಅದ್ದೂರಿಯಾಗಿ ನೂತನ ಶಾಖೆಯನ್ನು ಉದ್ಘಾಟನೆ ಮಾಡಲಾಗಿದೆ. ಗ್ರಾಮದ ಸಮಸ್ಯೆಗಳಾದ ಹಕ್ಕುಪತ್ರ, ಸ್ಮಶಾನ, ಮೂಲಭೂತ ಸೌಕರ್ಯ ಸೇರಿದಂತೆ ಶಾಲಾ ಕಟ್ಟಡಗಳ ವಿಚಾರ ಕುರಿತಂತೆ ಸಂಬಂಧಪಟ್ಟ ಜಿಲ್ಲಾ ಹಾಗೂ ತಾಲೂಕು ಆಡಳಿತಾಧಿಕಾರಿಗಳನ್ನು ಒಳಗೊಂಡಂತೆ ತಾಲೂಕಿನ ಶಾಸಕರ ಗಮನಕ್ಕೆ ತರುವ ಮೂಲಕ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಕಾರ್ಯವನ್ನು ನಮ್ಮ ಸಂಘಟನೆ ಮಾಡಲಿದೆ ಎಂದರು.
ಕೂಡ ನಾವು ಹಲವಾರು ಮೂಲಭೂತ ಸೌಕರ್ಯಕ್ಕೋಸ್ಕರ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿಗಳು ಮಾಡಿದ್ವಿ. ಇವತ್ತು ದಿನದಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಬರುವಂತಹ ಚುನಾವಣೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಗಳನ್ನ ಮುಂದ್ಗಡೆ ಇಟ್ಕೊಂಡು ಮುಂಬರುವ ದಿನಗಳಲ್ಲಿ ಬಜೆಟ್ ಅನ್ನೇ ಮಂಡನೆ ಮಾಡ್ತಾ ಇದ್ದಾರೆ. ಈ ಒಂದು ರಾಜಕೀಯವಾಗಿ ನನ್ನ ಸಮುದಾಯನ ಅಡ್ಡ ಇಕ್ಕೊಂಡು ಮತ್ತೆ ನಮ್ಮನ್ನ ಬಲಿಪಶು ಮಾಡ್ದಿರಂಗೆ ಇರಬೇಕು ಅಂತಂತೇಳಿ ನಾನು ನೇರ ಧ್ವನಿಯಲ್ಲಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ಧ್ವನಿ ಮಾಡಿ ನಾನು ಕೇಳಿದ್ದೇನೆ. ಈ ಒಂದು ನನ್ನ ಒಬ್ಬಂದಲ್ಲ ಧ್ವನಿ, ಇಡೀ ಕರ್ನಾಟಕ ರಾಜ್ಯದ ನನ್ನ ಜನಸಂಖ್ಯೆ ಏನು ಒಳಮಾದಿಗರು ಅಂತಂತೇಳಿ ಏನಿದ್ದಾವೆ, ಒಂದು ಕೋಟಿ ಮೂವತ್ತು ಲಕ್ಷ ಜನ ಏನಿದ್ದೀವಿ ನಾವು, ಈ ಕರ್ನಾಟಕ ರಾಜ್ಯದ ಜನದ ಪರವಾಗಿ ನಾನು ಒಳ ಮೀಸಲಾತಿ ವಿಚಾರವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಸಾಹೇಬರ ಹತ್ರ ಮನ್ನಣೆ ಮಾಡ್ಕೊಂಡಿದ್ದೀನಿ. ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲೆಕ್ಷನ್ ಬರುವ ಒಳಗಾಗಿ ನಮಗೆ ಮೀಸಲಾತಿ ಸಿಕ್ಕಿಲ್ಲ ಅಂತಂತಂದ್ರೆ ಯಾವುದೋ ನೆವ ಮಾಡಿ ನಮ್ಮ ಸಮುದಾಯದವ್ರನ್ನೇ ಆ ಹೋರಾಟಗಾರರನ್ನೇ ಅಡ್ಡ ಹಾಕೊಂಡು ಒಳ್ಳೊಳ್ಳೆ ಫಂಕ್ಷನ್ಗಳು ಮಾಡಿ ಊಟಗಳು ಹಾಕಿ ಅವ್ರನ್ನ ಸಮಾಧಾನ ಮಾಡಿಸಿ ಕಳಿಸುವಂತಹ ಕೆಲಸಗಳು ಮೊನ್ನಾಗ್ಲೇ ಅಂಬೇಡ್ಕರ್ ಭವನದಲ್ಲೂ ಕೂಡ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇವರು ಇದೇ ರೀತಿ ಮಾಡಿದ್ರೆ ಉಗ್ರವಾದ ಪ್ರತಿಭಟನೆ ಹೋರಾಟ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮನೆ ಮುಂದ್ಗಡೆನೆ ಇಟ್ಕೊಳ್ತೀವಿ ಅಂತಂತೇಳಿ ನೇರವಾಗಿ ಮಾಧ್ಯಮರ ಮಾಧ್ಯಮದವರ ಮುಂದ್ಗಡೆ ಮೂಲಕವಾಗಿ ನಾನು ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ.
ಸರ್, ಜಾಂಬವ ಯುವ ಸೇನೆ ಹಾಲಿನಹಳ್ಳಿ ಗ್ರಾಮ ಶಾಖೆಯ ಅಧ್ಯಕ್ಷರನ್ನಾಗಿ ಇವತ್ತು ನಾನು ಆಯ್ಕೆಯಾಗಿದ್ದೇನೆ.
ನಮಗೆ.
ಸರ್, ಈ ಗ್ರಾಮದ ಉ- ಈ ಗ್ರಾಮದ ಉದ್ಧಾರಕ್ಕಾಗಿ, ಗ್ರಾಮ ಸೌಲಭ್ಯಕ್ಕಾಗಿ, ನಮ್ಮ ಜನಗಳ ಹಿತಕ್ಕಾಗಿ, ನಮ್ಮ ಜನಗಳ ಶಿಕ್ಷಣಕ್ಕಾಗಿ ನಮ್ಮ ಮುಂದಿನ ಕಾರ್ಯ ನಮ್ಮ ಮುಂದಿನ ಹೋರಾಟಗಳನ್ನು ಮಾಡ್ಕೊಂಡು ನಮ್ಮವರ ಹಿತಚಿಂತನೆಗೋಸ್ಕರ ನಾವು ನಮ್ಮ ಕಾರ್ಯಕ್ರಮ ಇದು ಮಾಡ್ತೀವಿ ಅಂತ ಹೇಳಿ.
ಈ ಗ್ರಾಮ ಮೂವತ್ತೈದು ಮನೆ ಇದೆ.
ಸರ್, ಇದ್ದಾರೆ ಸರ್, ಒಂದು ಮುಂದ್ ಮೂವತ್ತು ಮೂವತ್ತೈದು ಮನೆ ಇದೆ.
ಏನ್ ಸಮಸ್ಯೆ ಇರುತ್ತೆ ಸಮುದಾಯ?
ಸರ್, ಚರಂಡಿ ವ್ಯವಸ್ಥೆ ಇದೆ, ಶಿಕ್ಷಣದ ವ್ಯವಸ್ಥೆ ಇದೆ, ಸ್ಕೂಲಲ್ಲಿ ಆ, ಶಿಕ್ಷಣ ವ್ಯವಸ್ಥೆ ಇದೆ, ಮತ್ತು.
ಜಾಂಬವ ಯುವಸೇನಾ ನಮ್ಮ ಸಹೋದರರಂತ ರಮೇಶ್ ಚಕ್ರವರ್ತಿ ಅವರು ಆಲಿನಹಳ್ಳಿ ಗ್ರಾಮದಲ್ಲಿ ಬಂದು ಈ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದು ಎಲ್ಲ ಗ್ರಾಮಗಳಲ್ಲಿ ಈ ರೀತಿ ಕೆಲಸಗಳಾಗಬೇಕಾಗಿದೆ. ಅವರ ಚಿಂತನೆ, ಅವರ ಹೋರಾಟದ ಧ್ಯೇಯೋದ್ದೇಶ ನನ್ನ ಸಮುದಾಯಕ್ಕೆ, ನನ್ನ ಸಮುದಾಯದ ಹೆಣ್ಣು ಮಕ್ಕಳಿಗೆ, ನನ್ನ ಸಮುದಾಯದ ಆ, ಭೂಮಿ ವಂಚಿತರಿಗೆ, ನನ್ನ ಸಮುದಾಯದ ವಿದ್ಯಾರ್ಥಿಗಳಿಗೆ, ಉದ್ಯೋಗ ವಂಚಿತರಿಗೆ ಅವಕಾಶ ಮಾಡಿಕೊಡ್ಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಹೋರಾಟ ನಿಜವಾಗ್ಲೂ ಮೆಚ್ಚಲೇಬೇಕಾದಂಥದ್ದು. ಅವರ ಕಾರ್ಯ ಶ್ಲಾಘನೀಯ. ಅದಕ್ಕೆ ನಾವೆಲ್ಲ ಬೆನ್ನೆಲುಬಾಗಿ ನಿಂತಿರ್ತೀವಿ. ಅವರ ಹೋರಾಟಕ್ಕೆ ನಮ್ಮ ಸದಾ ಆ ಬೆನ್ನೆಲುಬಾಗಿ ಸಪೋರ್ಟ್ ಇರುತ್ತೆ ಅಂತ ಹೇಳ್ತೀವಿ. ಅವರು ಸಹ ಏನು ನಮ್ಮ ಒಳ ಮೀಸಲಾತಿ ವಿಚಾರವಾಗಿ ಬಹಳಷ್ಟು ವಿಚಾರವನ್ನ ಅವರು ಸಹ ಮೊನ್ನೆ ಆ, ವಿಧಾನ
ಕಾರ್ಯಕ್ರಮದಲ್ಲಿ C Narayanaswamy, Manjunath, Gopalapura Muniraju, Halenahalli Venkatesh, H D colony Halenahalli Ramesh, Bhima ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.